ಸಿರಿದುಂಬುವುದೇ ಲೇಸು. ಹಂಬಲ ಹಂಬಲಿಸಿ ಹರಳಹರಟೆ ಹೊಡೆಯುವುದಕ್ಕಿಂತ ಹರಿ ಎಂಬ ದಾಸರ ಕೂಡ ಸಂಭಾಷಣೆಯೇ ಲೇಸು. ಬಿಡದೆ ಬಾಂಧವರೊಡನೆ ಬಡಿದಾಡುವುದಕ್ಕಿಂತ ಅಡವಿಯೋಳ ಅಜ್ಞಾತವಾಸವೇ ಲೇಸು. ಮಸೆಯಲ್ಲಿಹ ಮತ್ಸರದ ನೆರಳೊಳಗಿರುವುದಕ್ಕಿಂತ ಹಸನಿಲ್ಲದ ಹಾಳುಗುಡಿಯೇ ಲೇಸು. ಬಿಸದಾಕ್ಷಿ ಕಾಗಿನೆಲೆ ಆದಿಕೇಶವರಾಯ ವಸುಮತಿಯೋಳು ನಿನ್ನ ದಾಸತ್ವವೇ ಲೇಸು. ಯಾಕೆ ಈ ವಚನ ಹೇಳಿದ್ವಿ ಅಂದ್ರೆ, ಈಗಾಗಲೇ ನಾವು ನಮ್ಮೂರಿಗೆ ಆಗಮಿಸಿದಂಥ ಶಾಸಕರು ಕೊಟ್ಟಂತ ಭರವಸೆಗಳನ್ನ ನಾವು ನೀವೆಲ್ಲರೂ ಪಡ್ಕೊಂಡಿದ್ದೀವಿ, ಅವ್ರು ಈಡೇರಿಸಿ ಕೊಟ್ಟಿದ್ದಾರೆ. ಅದೇ ರೀತಿ ಈಗೊಂದು ಭರವಸೆಯನ್ನು ಕೊಡ್ಲಿಕ್ಕಂತ ಇಲ್ಲಿಗೆ ಬಂದಿದ್ದಾರೆ ಅವರು. ಆ ಭರವಸೆಗಳನ್ನು ಈಡೇರಿಸಿ ಕೊಟ್ಟದ್ದಕ್ಕಾಗಿ ನಮ್ಮಲ್ಲಿ ಮತ್ತೊಮ್ಮೆ ಭರವಸೆಯನ್ನಿಟ್ಟು ಇಲ್ಲಿಗೆ ಬಂದಿದ್ದಾರೆ ಅವರು. ಮತ್ತೊಂದು ಸಲ ಮತಯಾಚನೆ ಅಂತ ಬಂದಿದ್ದಾರೆ. ಆ ಮತಯಾಚನೆಗೆ ನಾವು ನೀವೆಲ್ಲರೂ ಬೆಲೆ ಕಟ್ಟಬೇಕಾಗೈತಿ. ಯಾಕೆ ಸಾರಿ ಏನದು ನೀನು ನೋಡಿ ಸರಿಯಾಗಿ ಬರ್ದೇವಿ. ಶ್ರೀಮತಿ ಮಾನ್ಯ ಜೆ ಟಿ ಪಾಟೀಲ್ ಸಾಹೇಬ್ರಿಗೆ ಮತ್ತು ಮಂಜು ರಾಠೋಡ್ ಅವರಿಗೆ, ಬರ್ಮು ಪೂಜಾರ್ ಅವರಿಗೆ, ಚಂದ್ರಶೇಖರ್ ಸಾಳ್ಗುಂದಿ ಅವರಿಗೆ ಹಾಗೂ ಎಲ್ಲ ಇಲ್ಲಿ ನೆರೆದಂತ ನನ್ನ ತಾಯಿ ತ ಸಾರಿ ಆರ್ ಆರ್ ತುಂಬುರಮಟ್ಟಿ ಅವರಿಗೂ ಹಾಗೂ ಆಗಮಿಸಿದಂತ ಎಲ್ಲ ತಾಯಂದಿರಿಗೂ, ತಂದೆಯಂದಿರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸಮಸ್ತ ಗ್ರಾಮೀಣ ಎಲ್ಲರಿಗೂ ನನ್ನ ಆದರದ ಸ್ವಾಗತವನ್ನು ಕೋರ್ತೀನಿ. ಪ್ರಾಸ್ತಾವಿಕ ಮಾತುಗಳನ್ನ ಆಡ್ತಾರೆ ಈಗ ನಮ್ಮೂರಿನ ಆ, ಸದಸ್ಯರಾದ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಚಂದ್ರಶೇಖರ್ ಸಾಳ್ಗುಂದಿ ಅವರು.
ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿದ್ದರು. ಕೆಲವು ಜನ ಅದೇನೋ ಗ್ಯಾರಂಟಿ, ಸುಳ್ಳು ಗ್ಯಾರಂಟಿ ಅದು ಇದು ಅಂತ ಹೇಳಿದರು. ಇರಲಿ, ಅದಕ್ಕೆಲ್ಲ ನಮ್ಮ ತಾಯಂದಿರೆಲ್ಲರೂ ಸೇರಿ, ಸಹೋದರರೆಲ್ಲರೂ ಸೇರಿ ಆ ಗ್ಯಾರಂಟಿ ಮೇಲೆ ಇಟ್ಟಿರ್ತಕ್ಕಂಥ ಒಂದು ವಿಶ್ವಾಸನ ಇಟ್ಕೊಂಡು ನಮ್ಮ ಐದು ಗ್ಯಾರಂಟಿಗಳನ್ನು ಏನು ವಿಶ್ವಾಸ ಇಟ್ಕೊಂಡು ನಮ್ಮ ನಾಯಕರಿಗೆ, ನಮ್ಮ ಶಾಸಕರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಆ ಮತ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬಾ ಸಂತೋಷ ಎನಿಸಿರ್ಬೋದು. ಯಾಕಂತಂದ್ರೆ ಬೇಕಾಬಿಟ್ಟಿಯಾಗಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ ಅಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಆ ಗ್ಯಾರಂಟಿ ಕಾರ್ಡ್ ಮೇಲೆ ತಮ್ಮ ಹಸ್ತಾಕ್ಷರ ಮಾಡಿದ್ದಾರೆ. ಆ ಗ್ಯಾರಂಟಿ ಕಾರ್ಡ್ ಒಂದ್ ವೇಳೆ ಅವರು ನಮಗೆ ಕರೆಕ್ಟ್ ಆಗಿ ಕೊಡದೇ ಇದ್ರೆ ಕೋರ್ಟಿಗೆ ಹೋಗ್ಬೋದು ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆವತ್ತೇ ನಮಗ ಪತ್ರಿಕಾ ಮಾಧ್ಯಮ ಮುಖಾಂತರ ವರದಿ ಸಲ್ಲಿಸಿದ್ರು. ಆದ್ರೆ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಮ್ಮ ಕರ್ನಾಟಕದಲ್ಲಿ ಸುಭದ್ರವಾಗಿರ್ತಕ್ಕಂಥ ಸರ್ಕಾರ, ಯಾರು ಏನು ಅಲ್ಲಾಡ್ಸಕ್ಕಾಗ್ಲಾರಂತ ಸರ್ಕಾರ, ನೂರ ಮೂವತ್ತಾರು ಸಂಖ್ಯಾಬಲವನ್ನು ಹೊಂದಿರತಕ್ಕಂಥ ಸರ್ಕಾರವನ್ನು ನಮಗೆ ನೀಡಿದ್ದು ಅದು ಬಹುಪಾಲು ಮತ್ತು ಸಿಂಹಪಾಲು ಮಹಿಳೆಯರಿಂದ. ಅದಕ್ಕೆ ಆ ಮಹಿಳೆಯರಿಗೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಕ್ಯಾಬಿನೆಟ್ ಆಗದೇನೆ ತತ್ಕ್ಷಣ ಬಂದು ಮೊಟ್ಟ ಮೊದಲನೇ ಬಾರಿಗೆ ಶಕ್ತಿ ಯೋಜನೆ ಎನ್ನುವಂತ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದು. ಮೊದಲನೇ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೊದಲನೇ ದಿವಸ ಆ ಶಕ್ತಿ ಯೋಜನೆ ಅಂದ್ರೆ ಅದು ಬಸ್, ಎಲ್ಲ ತಾಯಂದಿರಿಗೆ ಬಸ್ ಹತ್ತು ಅಂತ ಬೇರೆ ಕೇವಲ ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಸಾಕು, ನೀವು ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ಹೋಗ್ಬೋದು. ಒಂದ್ ಬಿಲ್ಕುಲ್ ಒಂದ್ ಪೈಸಾ ರೊಕ್ಕ ಇಲ್ಲಾರ್ದಂತ ಯೋಜನೆಯನ್ನು ಕೊಟ್ಟಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅದಕ್ಕೆ ನೀವೆಲ್ಲ ಮಹಾ ಮಾಡಿರ್ತಕ್ಕಂಥ ಒಂದು ಆಶೀರ್ವಾದದ ಫಲದಿಂದ ಅವ್ರು ನಿಮ್ಗೆ ಏನು ಗ್ಯಾರಂಟಿ ಕೊಟ್ಟಿದ್ರು ಆ ಗ್ಯಾರಂಟಿಯನ್ನು ನೆರವೇರಿಸಿದ್ರು. ಒಂದು. ಎರಡನೇದಾಗಿ ಏನಪ್ಪಾ ಅಂತಂದ್ರೆ ನಮಗೆ ಗೃಹಲಕ್ಷ್ಮಿ ಅನ್ನುವಂಥ ಒಂದು ಮನೆ ಯಜಮಾನಿಗೆ ಗೃಹಲಕ್ಷ್ಮಿ ಅನ್ನುವಂಥ ಒಂದು ಯೋಜನೆಯನ್ನು ಹಾಕೊಂಡಿದ್ದು ಪ್ರತಿಯೊಬ್ಬ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ, ಅಂದ್ರೆ ರೇಷನ್ ಕಾರ್ಡ್ ಹೊಂದಿರಬೇಕು, ಎಲ್ಲಾ ದಾಖಲಾತಿಯನ್ನು ಕರೆಕ್ಟಾಗಿ ಏನು ಸರ್ಕಾರ ಕೇಳಿದೆ ಆ ದಾಖಲಾತಿಗಳನ್ನ ಯಾರ್ಯಾರು ಹೊಂದಿರಿ ಅವರೆಲ್ಲರಿಗೂ ಯಾವ ಮಧ್ಯಸ್ಥಿಕೆ ಇಲ್ಲದೆ ನಿಮ್ಮ ಅಕೌಂಟಿಗೆ ಬರುವಂತ ಯೋಜನೆ ಭಾರತ ದೇಶದಲ್ಲಿ ಯಾವ್ದಾರ ಒಂದು ಯೋಜನೆ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಈ ನಿಮ್ಮ ಗೃಹ ಲಕ್ಷ್ಮಿ ಯೋಜನೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಬಯಸ್ತಾ ಇದ್ದೇನೆ. ಅದು ಆದ್ಮೇಲೆ ಮೂರನೇದು ಗೃಹ ಜ್ಯೋತಿ ಯೋಜನೆ. ಈಗ ಉದಾಹರಣೆ ನಂದೇ ಹೇಳ್ತೀನಿ ನಾನು. ನಾನು ಒಂದು ದಿವಸಕ್ಕೆ ಒಂದು ತಿಂಗಳಿಗೆ ಮಿನಿಮಮ್ ಎರಡು ಸಾವಿರದ ನಾಲ್ಕುನೂರು ತನಕ ನಾನು ಬಿಲ್ ಕಟ್ತಿದ್ದೆ. ಇವತ್ತು ನನಗೆ ಒಂದು ರೂಪಾಯಿ ಬಿಲ್ಲು ಕೂಡ ಕಟ್ಟಕತ್ತಿಲ್ಲ. ಮೊನ್ನೆ ಶಾಸಕರು ಮೊನ್ನೆ ನಿರಂತರ ಜ್ಯೋತಿ ಒಂದು ಸಪ್ಲೈಯನ್ನ ಯಡಹಳ್ಳಿ ಗ್ರಾಮದವರಿಗೆ, ಗದ್ದನಿಕೇರಿ ಕ್ರಾಸಿಂದ ಚಬ್ಬಿ ಕ್ರಾಸ್ ಅವರಿಗೆ ಸುಮಾರು ಒಂದು ಐವತ್ತು ಮನೆಯವರಿಗೆ ಒಂದೇನು ನಿರಂತರ ಜ್ಯೋತಿ ಕೊಟ್ಟ. ಇಂತಹ ಒಂದು ಬರಗಾಲ ಸಮಸ್ಯೆಯಲ್ಲಿ ಬೇರೆ ರಾಜ್ಯದಿಂದ ನಾವು ವಿದ್ಯುತ್ತನ್ನು ಖರೀದಿ ಮಾಡ್ಕೊಂಡ್ಬಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮತದಾರ ಬಾಂಧವರಿಗೆ ನಾವು ಉಚಿತವಾಗಿ ಕೊಡಾಕತ್ತೀವಿ. ದಯವಿಟ್ಟು ಇದನ್ನ ಬೇಕಾಬಿಟ್ಟಿಯಾಗಿ ಬಳಸಬೇಡ ಅಂತ ಹೇಳಿದಾಗ ಇವತ್ತು ನಾನು ಒಬ್ಬೊಬ್ಬ ಫಲಾನುಭವಿಯಾಗಿ ನಾನು ಹೆಮ್ಮೆಯಿಂದ ಹೇಳಕ್ಕೆ ಏನು ಪಡ್ತೇನೆ ಅಂದ್ರೆ, ನನಗೆ ಮಿನಿಮಮ್ ಸರಾಸರಿ ಯೋಜನೆ ನನಗೆ ಒಂದು ನೂರ ತೊಂಬತ್ತೇಳು ಯೂನಿಟ್ ಕೊಟ್ಟಿದ್ದ ಸಾಹೇಬ್ರು ಹೇಳಿದಾಗಿಂದ ಹಿಡ್ಕೊಂಡು ನಾನು ಕೇವಲ ಒಂದೊಂದೂವರೆ ತಿಂಗಳದಾಗ ನಾನು ಎರಡು ಸಾರಿ ನನಗೆ ವಿದ್ಯುತ್ ಬಿಲ್ ಬಂದ್ರೆ ನಲ್ವತ್ತು ಯೂನಿಟ್ ನಾನು ಕಡಿಮೆ ಮಾಡಿದ್ದೇನೆ. ಸರ್ಕಾರ ನಾನು ಕೊಟ್ಟಿದ್ದಕ್ಕಿಂತನೂ ನಾನು ಕಡಿಮೆ ಮಾಡಿದ್ದೇನೆ. ಯಾಕಂತಂದ್ರೆ ಸರ್ಕಾರ ಉಚಿತವಾಗಿ ಕೊಟ್ಟಿದೆಯಪ್ಪ ಅಂತಂದ್ರೆ ಅದನ್ನ ನಾವು ಮಿಸ್ಯೂಸ್ ಮಾಡ್ಕೋಬಾರ್ದು. ಉಪಯೋಗ ಆಗೋದಿತ್ತಪ್ಪ ಅಂತಂದ್ರೆ ಸರ್ಕಾರ ಕೊಟ್ಟಿದ್ದನ್ನು ದಾಟಿನೂ ಕೂಡ ನೀವು ಮಾಡ್ಕೊಡ್ರಿ. ಅದಕ್ಕೆ ನಾವು ಎಷ್ಟು ಸುಟ್ಟಿರ್ತೀವಿ ಅಷ್ಟನ್ನು ನಾವು ಕೊಡಕ್ಕೆ ನಮ್ಗೆ ಅವಕಾಶ ಇರ್ತೈತಿ. ಅದಕ್ಕೇನಿತ್ತು ದಯವಿಟ್ಟು ಎಲ್ಲರೂ ಈ ಇಂಥ ಒಂದು ಭೀಕರ ಬರಗಾಲದಲ್ಲಿ ಭೀಕರ ಬರಗಾಲ.
ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು. ನೀವೆಲ್ಲರೂ ಹೌದಂತೀರೋ ಇಲ್ಲ ಅಂತೀರೋ ನಮಗಂತೂ ಗೊತ್ತಿಲ್ಲ. ಗ್ಯಾರಂಟಿ ಯೋಜನೆಗಳಂತೂ ಜಾರಿ ಒಳಗೆ ಬಂದಾವ. ಐದು ಯೋಜನೆಗಳನ್ನ ಕೊಟ್ಟಿದ್ರಲ್ಲ ಅವರು, ಎಲ್ಲರೂ ತಗೊಂಡಿರ ಅದ್ರ ದುಡ್ಡನ್ನ? ಎರಡ್ ಸಾವಿರ ರೂಪಾಯಿನೂ ಬಂತ, ಫ್ರೀ ಬಸ್ ಹತ್ತಿರ ಎಲ್ಲರೂ, ಆಮೇಲೆ ಕರೆಂಟ್ ಬಿಲ್ ಕಟ್ಟಿರ ಯಾರಾದ್ರು? ಅದಕ್ಕೆ ಅವ್ರ ನುಡಿ ಒಳಗೆ ಆಡಿ ತಪ್ಪಿಲ್ಲ. ಅದಕ್ಕೆ ನಾವು ಅವ್ರನ್ನ ಮೆಚ್ಚಿ ಇನ್ನೊಮ್ಮೆ ಏನ್ ಕೊಡೋಣ ಅವ್ರಿಗೆ, ನಾವು ಅವ್ರ ಮತಗಳ ನಮ್ಮ ಮತಗಳನ್ನ ಅವರಿಗೆ ಕೊಡೋನು ಅನ್ನೋದು ನನ್ನ ಒಂದು ವಾದ. ಅದೇ ರೀತಿ ಅದೇ ರೀತಿ ಅವ್ರು ಮೊದಲಿಗೆ ಒಂದು ಐದು ವಾ ಮೊದಲಿಗೆ ಐದು ಯೋಜನೆಗಳನ್ನ ಹೇಳಿದ್ರು. ಈಗೂನು ಅದ್ರೊಳಗೆ ಒಬ್ರಿಗೆ ಬಂದಿಲ್ಲ, ಒಬ್ರಿಗೆ ಅದ್ರೊಳಗೆ ನಮ್ಗೆ ಲೇಡೀಸಿಗೆ ಜಾಸ್ತಿ ಬೆನಿಫಿಟ್ ಸಿಕ್ಕಿತ್ತು. ಇದ್ರೊಳಗೆ ಹಂಗಿಲ್ರಿ, ಈಕ್ವಲೆಂಟ್ ಬರ್ತಾವ ನೋಡ್ರಿ. ಮೊದ್ಲಿಗೆ ಯುವ ನ್ಯಾಯ, ಯಾಕಂದ್ರೆ ಯುವಕರಿಗೆ ಏನು ಕೊಟ್ಟಿಲ್ಲ, ಯುವತಿರಿಗೆ ಏನು ಕೊಟ್ಟಿಲ್ಲ ಅನ್ನೋದೊಂದಾಗಿತ್ತು. ಬರೀ ಮಹಿಳೆಯರ್ ಮಹಿಳೆಯರಿಗೆ ಮಹಿಳೆಯರಿಗೆ ಅಂತ ಎಲ್ಲಾರು ಬಯೋಗ ಕೇಳ್ತಿದ್ರಿ. ಈಗ ಹಂಗಾಗಂಗಿಲ್ಲ. ಒಂದು ಲಕ್ಷ ವೇತನ ಪ್ರತಿಯೊಬ್ಬ ವಿದ್ಯಾವಂತ ಯುವಕ ಯುವತಿಗೆ ಕೊಡೆ ಸಿಗುತ್ತಾ. ಆಮೇಲೆ ನೋಡ್ರಿ ಯುವ ನ್ಯಾಯ, ಇದು ಇದು ಫಸ್ಟ್ನೇದು ಒಂದು ಗ್ಯಾರಂಟಿ ಅವ್ರದ್ದು ಇದ್ರೊಳಗ. ನೆಕ್ಸ್ಟ್ ಹೇಳ್ಬೇಕಪ್ಪ ಅಂದ್ರೆ ಪ್ರತಿ ವರ್ಷ ಒಂದು ಲಕ್ಷ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಮಹಿಳೆಯರಿಗೆ, ಈ ಸದ ಯುವಕರಿಗೆ ಆತು ನಂತರ ನಾವು ಮಹಿಳೆಯರು ಬರ್ತೀವಿ, ನಮಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಯಾರ ಕೊಡ್ತಾರೇನ್ರಿ? ಮನೆಯೊಳಗೆ ಕುಂತ್ರ ಬರ್ತಾರ್ರಿ. ಬಾಜು ಮನೆಗೆ ಏನ್ರ ತಂದ್ರ ಬಾ ಮರ್ದಿವ್ಸ ಮತ್ ನಾವು ಕೊಡ್ಬೇಕಾಗಿರ್ತೈತಿ. ಆದ್ರೆ ನಾವ್ ಯಾರಿಗೂ ಏನು ಕೊಡತ್ತಿಲ್ಲ. ಆದ್ರೆ ನಮ್ ನಮಗೆ ಏನ್ ಬರತ್ತೈತಿ ದುಡ್ಡು?
ಯಾರಿಗೂ ಕೊಡ್ಲಾರ್ದ ದುಡ್ಡು ಬರತೈತಿ, ನಮ್ಮ ಹತ್ರಕ್ಕೆ ಇಟ್ಕೊಳಕ್, ನಮಗ್ ಬಳಸ್ಕೊಳಕ, ನಾವು ಮುಂದುವರಿಲಿಕ್ಕೆ ಅವಕಾಶ ಮಾಡ್ಕೊಡ್ತಾ ಅಂತ ಒಂದು ಅವಕಾಶವನ್ನು ಕೊಟ್ಟಂತ ಶಾಸಕ ಶಾಸಕರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ಅದೇ ರೀತಿಯಾಗಿ ಸಾಲ ಮನ್ನಾ ರೈತರದು, ರೈತರಿಗೆ ಏನು ಸಿಕ್ಕಿಲ್ಲ ಈ ಸರ್ಕಾರದಿಂದ ಅನ್ಬಾರ್ದು ಅಂತ ಪ್ರತಿಯೊಬ್ಬರಿಗೂ ನ್ಯಾಯವನ್ನು ಒದಗಿಸ್ಕೊಡ್ತಾರ. ಗಮನಿಸಬೇಕಾದಂತ ವಿಷಯ, ರೈತ ನ್ಯಾಯವನ್ನ ಕೊಟ್ಟಂತದ್ದು ಸಾಲ ಮನ್ನಾ ಮಾಡ್ತಾರ. ಮತ್ತು ಸ್ವಾಮಿನಾಥನ್ ಆಯೋಗದ ಸೂತ್ರದ ಪ್ರಕಾರ ಅವರಿಗೆ ಈ ಸಲದ ಏನು ಯೋಜನೆಗಳ ಪ್ರಕಾರ ರೈತರು ಸಾಲವನ್ನು ತಗೊಂಡಿರ್ತಾರಲ್ಲ, ಅವ್ರ ಸಾಲ ಮನ್ನಾ ಆಗುತ್ತಂತ ಈ ಯೋಜನೆ ಒಳಗೆ ಅವ್ರು ಭರವಸೆಯನ್ನು ಕೊಟ್ಟಾರ. ಅದನ್ನ ಮುನ್ನಡೆಸ್ಕೊಡ್ಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ನರೇಗಾ ಯೋಜನೆ ಒಳಗ ವರ್ಷಕ್ಕೆ ಒಂದ್ಸಲ ನೀವು ಉದ್ಯೋಗ ಖಾತ್ರಿ ಯೋಜನೆ ಅಲ್ಲ, ಉದ್ಯೋಗ ಖಾತ್ರಿ ಯೋಜನೆ ಮಾಡ್ತಾರ. ಒಂದ್ ನೂರ್ ದಿನದ ಕೆಲಸ ಹೋಗಿರ್ತೀರಿ ಪ್ರತಿಯೊಬ್ರು ಈ ಊರಿನೊಳಗೆ ಎಷ್ಟೋ ಜನರು ಮಾಡಿರ್ತೀರಿ. ಅವಾಗ ಮೂರ್ ನೂರ ಒಂಬತ್ತು ರೂಪಾಯಿ ಇತ್ತು ಅದಕ್ಕೆ ಒಂದು ದಿವ್ಸಕ್ಕೆ ಪಗಾರ. ಈ ಸಲ ನಾಲ್ಕುನೂರು ರೂಪಾಯಿ ಆಗೈತಿ, ಅಂದ್ರೆ ನಲ್ವತ್ ಸಾವಿರ ರೂಪಾಯಿ ಬರುತ್ತಂತ ನಾ ಹೇಳೋನಲ್ಲ, ಭರವಸೆ ಯಾಕೆ? ನಲ್ವತ್ ಸಾವಿರ ಬರುತ್ರಿ ನಿಮ್ಗೆ. ಒಂದ್ಸಲ ನೂರ್ ದಿನದ ಉದ್ಯೋಗ ಕಂಪ್ಲೀಟ್ ಪೂರ್ತಿ ಆಯ್ತಪ್ಪ ಅಂತಂದ್ರ ನಲ್ವತ್ ಸಾವಿರ ನಿಮ್ಮ ಅಕೌಂಟಿಗೆ ಜಮಾ ಆಗಿರ್ತೈತಿ. ಇದು ಶ್ರಮಿಕರದ ಅಂದ್ರೆ ಕಾರ್ಮಿಕರಿಗಾಯ್ತು. ಇನ್ನು ಉಳ್ದಂತವ್ರು ಯಾರಪ್ಪ ಅಂದ್ರ ಸಾಮಾಜಿಕ ಒಳಗ ಬದಲಾವಣೆ ಅಂತಕ್ಕಂಥ ಉದ್ದೇಶದಿಂದ ಸಾಮಾಜಿಕವಾಗಿ ನ್ಯಾಯವನ್ನು ನೀಡ್ಬೇಕಂತೇಳಿ ಆರ್ಥಿಕ ಸಮಾನತೆ ಮತ್ತು ರಾಷ್ಟ್ರವ್ಯಾಪಿ ಜನಗಣತಿಯನ್ನು ಪ್ರಗ ಎಲ್ಲಾನು ವ್ಯಾಪ್ತಿಯೊಳಗೆ ಇಟ್ಕೊಂಡು ಅವ್ರು ಏನ್ ಮಾಡ್ತಾರ, ಮುಂದೆ ಸಾಮಾಜಿಕ ಸುಧಾರಣೆ ಕೆಲಸಗಳನ್ನು ಮಾಡ್ತೀವಿ ಅಂತ ಪಾಲುದಾರಿಕೆ ನ್ಯಾಯದೊಳಗೆ ಅವ್ರು ಹೇಳ್ತಾರ. ಆ ರೀತಿಯಾಗಿ ಈ ಐದು ಗ್ಯಾರಂಟಿ ಯೋಜನೆಗಳನ್ನ ನಮ್ಗ ಕೊಟ್ಟಾರ ಅವರು. ಮೊದ್ಲಿನ ಅಂತೂ ಈಡೇರ್ಸಾರ, ಈ ಐದು ಗ್ಯಾರಂಟಿಗಳನ್ನ ಈಡೇರಿಸ್ತಾರಂತನೂ ನಾವು ನಂಬೀವಿ. ಅದೇ ಪ್ರಕಾರ ನಾವು ನೀವೆಲ್ಲರೂ ನಂಬಿ ಅವರಿಗೆ ಮತ್ತೊಮ್ಮೆ ಏನ್ ಮಾಡೋನು, ಓಟುಗಳನ್ನ ಹಾಕಿ ಅವರನ್ನ ಮುನ್ನಡೆಸ್ಕೊಂಡು ಬರುವಂತ ಜವಾಬ್ದಾರಿಯನ್ನು ತಗೊಳ್ಳೋಣ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ.
ಚುನಾವಣೆ ಬಂದಾಗ ನಾವು ಮತ ಕೇಳಲಿಕ್ಕೆ ಬರ್ತೀವಿ. ಯಾವ ಆಧಾರ ಇಟ್ಕೊಂಡು ನಾವು ಮತ ಕೇಳಬೇಕು ನಿಮಗೆ? ಯಾವ ಆಧಾರದ ಮೇಲೆ ಮತ ಕೇಳಬೇಕು? ಭರವಸೆ ಒಂದು ತಾಯಿ, ನಾವು ಮಾಡಿರುವಂಥ ನಮ್ಮ ಕೊಟ್ಟಿರುವಂಥ ಭರವಸೆಗಳು ಈಡೇರಿಸಿದಂಥ ಕೆಲಸ, ಜೊತೆಗೆ ಮಾಡಿರುವಂಥ ಅಭಿವೃದ್ಧಿ. ನಾವು ಇಂಥ ಅಭಿವೃದ್ಧಿ ಮಾಡೀವಿ, ನಮಗೆ ಓಟ್ ಕೊಡ್ರಿ ಅಂತ ಕೇಳಿದಾಗ ಅಲ್ಲಿ ನೈತಿಕತೆ ಇರ್ತೈತಿ. ಆದ್ರೆ ಸನ್ಮಾನ್ಯ ಮೋದಿ ಸಾಹೇಬರು ಹದಿನಾಲ್ಕನೇ ಇಶ್ಯೂ ಒಳಗೆ ಹೇಳಿದರು. ಏನು ಹೇಳಿದ್ರಿ? ಸ್ವಿಸ್ ಬ್ಯಾಂಕ್ನಾಗಿದ್ದಂಥ ರೊಕ್ಕ ತಂದು ಪ್ರತಿಯೊಬ್ಬರ ಅಕೌಂಟಿಗೆ ಹಾಕಿ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಭರವಸೆ ಕೊಟ್ಟರು. ಆನಂತರ ಎರಡು ಕೋಟಿ ಉದ್ಯೋಗಗಳನ್ನ ನಿರುದ್ಯೋಗಿ ಯುವಕರಿಗೆ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಮೂರನೇದು ಇನ್ನೊಂದು ಅತ್ಯಂತ ದೊಡ್ಡ ಮಾತು ಏನು ಹೇಳಿದ್ರಂದ್ರೆ, ದೇಶವನ್ನ ಭ್ರಷ್ಟಾಚಾರದಿಂದ ಮುಕ್ತ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿದರು.
ಯಾವ್ದಾರ ಒಂದರ ಮಾಡಿದಾರೆ ಹೇಳ್ರಿ. ಹದಿನೈದು ಲಕ್ಷ ಕೊಡಲಿಲ್ಲ. ಉದ್ಯೋಗ ಸೃಷ್ಟಿ ಮಾಡುವಂಥ ದೂರ ಉಳಿತಿ, ಇನ್ನಷ್ಟು ಉದ್ಯೋಗ ಕಳ್ಕೊಂಡಿದ್ದಾರೆ ಯುವಕರು. ಅದನ್ನ ಸ್ವಾತಂತ್ರ್ಯ ಸಿಕ್ಕ ಬಳಿಕ ಮನಮೋಹನ್ ಸಿಂಗರ ಅವಧಿಯೊಳಗೆ ಎಲ್ಲ ಪಕ್ಷದ ಪ್ರಧಾನಮಂತ್ರಿಗಳಾಗಿ ಹೋಗಿದ್ದಾರೆ. ಆದರೆ ಯಾರೂ ಭ್ರಷ್ಟಾಚಾರಕ್ಕೆ ಗೊಬ್ಬರ, ನೀರ, ಮಿನರಲ್ಸ್ ಹಾಕಿ ಯಾರೂ ಬೆಳೆಸಲಿಲ್ಲ. ಇವತ್ತು ಮೋದಿಯವರು ಬೆಳೆಸಲಿಕ್ಕತ್ತಿದ್ದಾರೆ. ದೇಶದೊಳಗಿದ್ದಂಥ ಎಲ್ಲ ಭ್ರಷ್ಟರಿಗೆ ಆಶ್ರಯ ತಾಣ ಮೋದಿ ಸರ್ಕಾರ ಆಗಿದೆ. ಅವರಲ್ಲಿ ಕಾರ್ಯಕ್ರಮಗಳೇ ಇಲ್ಲ. ಭಾಷಣದ ಮುಖಾಂತರ ಇವತ್ತು ಜನರ ಹೊಟ್ಟೆ ತುಂಬಿಸ್ಲಿಕ್ಕತ್ತಿದ್ದಾರೆ, ಭಾಷಣದ ಮುಖಾಂತರ ಅಭಿವೃದ್ಧಿ ಮಾಡ್ಲಿಕ್ಕತ್ತಿದ್ದಾರೆ. ನೋಡ್ರಿ, ಇವತ್ತು ವಿರೋಧ ಪಕ್ಷದ ನಾಯಕರನ್ನ E D, C B I, income tax ತಗೊಂಡು ಅಂಜಿಸಿ ಅವ್ರ ಮೇಲೆ ಏನು ಆರೋಪ ಮಾಡಿದ್ರು, ನೀವು ಇಂತಿಂಥ ಭ್ರಷ್ಟಾಚಾರ ಮಾಡಿದಿರಿ. ಉದಾಹರಣೆ ಒಂದು ಎರಡು ಮೂರು ಉದಾಹರಣೆ ಕೊಡ್ತೀನಿ ನಿಮಗೆ. ಅಶೋಕ್ ಚವ್ಹಾಣ್ ಅಂತ ತಿಳ್ಕೊಂಡು ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಮೇಲೆ ಹೌಸಿಂಗ್ ಹಗರಣ ಇತ್ತು. ಅವ್ರನ್ನ ಕರೆದ್ರು. ಮೂರು ದಿವಸ ಇನ್ಕಮ್ ಟ್ಯಾಕ್ಸ್ನವರು ಸಾರಿ ಇನ್ಕಮ್ ಟ್ಯಾಕ್ಸ್ನವರು ಹೌಸ್ ಅರೆಸ್ಟ್ ಮಾಡಿದರು. ಏನು ಜೈಲಿಗೆ ಹೋಗ್ತಿರೋ, ಬಿ ಜೆ ಪಿಗೆ ಸೇರ್ತಿರೋ, ಯಾರಿಗಾದರೂ ನೀವಾದರೂ ಅದನ್ನು ಮಾಡ್ತಿದ್ರಿ, ನಾ ಆದರೂ ಅದನ್ನು ಮಾಡ್ತಿದ್ನಿ. ಆ ಸ್ಥಿತಿಯೊಳಗೆ ಬಿ ಜೆ ಪಿ ಸೇರಿದರು. ಯಾರ ಮೇಲೆ ಆರೋಪ ಇತ್ತು ಅವ್ರು ಬಿ ಜೆ ಪಿ ಸೇರಿದ್ರು. ಬಿ ಜೆ ಪಿ ಸೇರಿದ ಕೂಡಲೇ ಅವ್ರಿಗೆಲ್ಲ ಕ್ಲೀನ್ ಚಿಟ್ ಕೊಟ್ಟರು. ಅಶೋಕ್ ಚವ್ಹಾಣ್ ಅವ್ರದ್ದು ಯಾವುದೇ ತಪ್ಪಿಲ್ಲ, ಸ್ವಚ್ಛ ಅದಾರ ಅಂತ ಕ್ಲೀನ್ ಚಿಟ್ ಕೊಟ್ಟರು. ಒಂದು ಉದಾಹರಣೆ. ಎರಡನೇದು ಅಜಿತ್ ಪವಾರ್ ಅವ್ರಿಗೆ, ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ, ಅವ್ರ ಮೇಲೆ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ನೀರಾವರಿ ಹಗರಣ ಇತ್ತು. ಅವ್ರನ್ನು ತಗೊಂಡ್ರು. ಇವತ್ತು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅದಾರೆ, ಅವ್ರಿಗೂ ಅವ್ರಿಗೂ ಕ್ಲೀನ್ ಚಿಟ್ ಕೊಟ್ಟರು. ಮೂರನೇದು ಶಿಂದೆ, ಈಗ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಅದಾರ, ಅವ್ರ ಮೇಲೆ ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಹಗರಣ ಇತ್ತು. ಅವರನ್ನ ಶಿವಸೇನೆಯಿಂದ ಇಬ್ಬಾಗ ಮಾಡಿ ಇದೇ ಇ ಡಿ ಮತ್ತು ಇನ್ಕಮ್ ಟ್ಯಾಕ್ಸನ್ನ ಸಿ ಬಿ ಐ ಬೆದರಿಕೆ ಒಡ್ಡಿ ನಲವತ್ತು ಜನ ಶಾಸಕರನ್ನ ಸೆಳೆದುಕೊಂಡ್ರು. ಇವತ್ತು ಅವ್ರ ಮುಖ್ಯಮಂತ್ರಿ ಅವ್ರಿಗೆ ಕ್ಲೀನ್ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮಲ್ಲಿ ಯಡಿಯೂರಪ್ಪನವ್ರನ್ನ, ಯಡಿಯೂರಪ್ಪನವ್ರ ಮಗನ ಮೇಲೆ ಏನು ಯಾರು ಆರೋಪ ಮಾಡಿದ್ರು? ನಾವು ಕಾಂಗ್ರೆಸ್ನವ್ರು ಯಾರು ಆರೋಪ ಮಾಡಲಿಲ್ಲ. ಅದೇ ಬಿ ಜೆ ಪಿಯವರು ಆರೋಪ ಮಾಡಿದರು. ಬಿ ಜೆ ಪಿಯವರು ಆರೋಪ ಮಾಡಿ ಯಡಿಯೂರಪ್ಪನ ಜೈಲಿಗೆ ಕಳಿಸಿದರು. ಇವತ್ತು ಮತ್ತೆಲ್ಲ ಸ್ವಚ್ಛಾಗಿ ನಮ್ಮ ರಾಜ್ಯದ ನಾಯಕರವರು ಇರಲಿ, ನಮ್ಮ ರಾಜ್ಯದ ನಾಯಕರು ನಾನೇನು ಅದನ್ನು ತಿರಸ್ಕಾರ ಮಾಡೋದು ನಾವು ಒಪ್ಕೋತೀನಿ.
ಹಂಗಾರ ಖರ್ಗೆ ಸಾಹೇಬ್ರು ಹೇಳಿದ್ದ ಖರೆ ಐತ್ಲ. ನಿರ್ಮಲಾ ಸೀತಾರಾಮನ್ ಯಾರೀಕಿ? ನಮ್ಮ ದೇಶದ ಬಿ ಜೆ ಪಿ ಸರ್ಕಾರದ ಹಣಕಾಸು ಮಂತ್ರಿ. ಆಕಿ ಗಂಡ ಹೇಳ್ತಾರ, ಒಂದು ಎಸ್ ಬಿ ಐ ಬಾಂಡ್ ಏನಿದೆ ನೋಡ್ರಿ, ಯಾರ್ಯಾರು ನೀವು ಪೇಪರ್ ಓದ್ತೀರಿ, ಯಾರ್ಯಾರು ರಾಜಕೀಯ ಮಾಹಿತಿ ಇದೆ, ಟಿ ವಿ ನೋಡ್ತೀರಿ, ಅವ್ರಿಗೆ ಗೊತ್ತಿರ್ಬೋದು. ಬಿ ಜೆ ಪಿ ಪಕ್ಷದವರು ಯಾರ್ಯಾರು ಬ್ಲ್ಯಾಕ್ ಮನಿ ಇದ್ದವರು, ಇಂಡಸ್ಟ್ರಿಯಲಿಸ್ಟು, ರಾಜಕಾರಣಿಗಳು, ಅವ್ರನ್ನ ಅಂಜಿಸಿ ಬಾಂಡ್ ತಗೊಂಡು, ಬರೀ ಅಂಜಿಸಿ ಬಾಂಡ್ ತಗೊಂಡು ಪಕ್ಷಕ್ಕೆ ರೊಕ್ಕ ತಗೊಂಡಿದ್ರು ಏನು ಅನಿಸಿದ್ದಿಲ್ಲ. ಒಂದೆರಡು ಉದಾಹರಣೆ ಹೇಳ್ತೇನೆ ನಿಮಗೆ. ಒಂದು ಎರಡು ಸಾವಿರ ಕೋಟಿ ರೂಪಾಯಿದ್ದು ಕೆಲವು ಜನ ಕೂಡಿ ಬಾಂಡ್ ತಗೊಂಡ್ರು ಬಿ ಜೆ ಪಿ. ಇವತ್ತ ಐದು ಗ್ಯಾರಂಟಿ ಬಂದಿದ್ದಾವೆ. ಈಗಾಗಲೇ ಶೇಖರ್ ಸವಿಸ್ತಾರ ಹೇಳಿದ್ದಾನೆ, ನಾನು ಅದಕ್ಕೆ ವಿವರಣೆಗೆ ಹೋಗುವುದಿಲ್ಲ. ಇವನ್ನ ಕಾಂಗ್ರೆಸ್ನವ್ರಿಗೆ ಓಟ್ ಹಾಕಿದವ್ರು ಅಷ್ಟೇ ಕೊಡ್ಬೋದಾಗಿತ್ತಲ್ಲ ತಾಯಿಗೌಡ್ರಿ, ಅಥವಾ ಅಲ್ಪಸಂಖ್ಯಾತರಿಗೆ, ಹಾಲು ಮತ್ತವ್ರಿಗೆ, ಎಸ್ ಸಿ ಎಸ್ ಅವ್ರಿಗೆ ಅಷ್ಟೇ ಕೊಡಬೇಕಾಗಿತ್ತಲ್ಲ. ಎಲ್ಲರಿಗೆ ಕೊಟ್ಟಿವಿಲ್ರಿ. ಬಿ ಜೆ ಪಿ ಓಟ್ ಹಾಕಿದವ್ರಿಗೆ ಕೊಟ್ಟಿವಿ, ಜೆ ಡಿ ಎಸ್ ಓಟ್ ಹಾಕಿದವ್ರಿಗೆ ಕೊಟ್ಟಿವಿ, ಕಾಂಗ್ರೆಸ್ ಓಟ್ ಹಾಕಿದವ್ರಿಗೆ ಕೊಟ್ಟಿವಿ. ಜಂಗಮರ ಕುಟುಂಬ ಹಿಡ್ಕೊಂಡು, ಲಿಂಗಾಯತ ಸಮುದಾಯ ಹಿಡ್ಕೊಂಡು, ಕೊನೆಗೆ ದಲಿತ ಕುಟುಂಬದವರಿಗೂ ಸಹಿತ ನಮ್ಮ ಕಾರ್ಯಕ್ರಮ ಹುಟ್ಟಿದ. ಭೇದ ಭಾವ, ಇದಕ್ಕೆ ಭೇದ ಭಾವ ಇರ್ಲಾರ್ದಂತ ಜನತಾ ಸರ್ಕಾರ, ಜನಪರ ಸರ್ಕಾರ ಅಂತಾರೆ ಇದಕ್ಕೆ. ಅವ್ರೇನ್ ಮಾಡಕತ್ತಾರೆ ಮೋದಿಯವರು, ದೇಶದೊಳಗೆ ಬೆಂಕಿ ಹಚ್ಚಲಿಕ್ಕತ್ತಿದ್ದಾರೆ. ನಾನು ನಿಮ್ಗೆ ಕೇಳ್ತೇನೆ ತಾಯಿಗಳು, ಎಷ್ಟು ಮಂದಿ ಇದ್ದೀರಿ, ಯಾರಾದರೂ ದೇವರೊಳಗೆ ಅರ್ಜಿ ಹಾಕಿ ಇಂಥ ಮನ್ಯಾಗ ಹುಟ್ಟಬೇಕಂತ ಹುಟ್ಟಿ ಬಂದಿರ? ಯಾರು ಹುಟ್ಟಿ ಬಂದ್ರೆ ಕೈ ಮಾಡಿಬಿಡ್ರಿ ಮ್ಯಾಲ. ಯಾರು ಇಲ್ಲಲ್ಲ. ಮತ್ತು ಇದನ್ನ ಏನು ಧರ್ಮ, ಜಾತಿ, ಒಳಪಂಗಡ ಮತ್ತೊಂದು ದೇವ್ರು ಮಾಡ್ಯಾನ, ಇವೆಲ್ಲ ಮಾನವ ನಿರ್ಮಿತೇವು, ಮಾನವ ನಿರ್ಮಿತೇವು. ಆಮೇಲೆ ಏನಕ್ಕೈತೆ ಅಂದ್ರೆ, ಯಾವ ಮನೆಯೊಳಗೆ ನಾವು ಹುಡ್ತೀವಿ ಆ ಮನೆ ಜಾತಿ ಧರ್ಮ ನಮ್ಮ ಬೆನ್ನಿಗೆ ಬೀಳ್ತೈತಿ. ಎಲ್ಲರ ಮೈಯೊಳಗೆ ರಕ್ತ ಒಂದೇ ಕೆಂಪು. ಮುಸಲ್ಮಾನರ ಮೈಯೊಳಗೆ ಹಸಿರಿಲ್ಲ, ನಮ್ಮ ಮೈಯೊಳಗೆ ನಮ್ಮ ಮೈಯೊಳಗೆ ಹಳದಿ ಇಲ್ಲ. ನಮ್ಮದು ಕೆಂಪು, ಅವ್ರದ್ದು ಕೆಂಪು, ನಿಮ್ಮದು ಕೆಂಪು, ಎಲ್ಲರದು ಕೆಂಪು. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಮಂಗಳೂರೊಳಗೆ ಗಲಭೆ ನಡೆದಿತ್ತು. ಗಲಭೆ ಎಬ್ಸೋರ ಬಿ ಜೆ ಪಿ ಅವರು, ಗಲಭೆ ಎಬ್ಸೋರ ಬಿ ಜೆ ಪಿ ಅವರು, ಗಲಾಟೆ ಮಾಡ್ಸೋರ ಬಿ ಜೆ ಪಿ ಅವರು. ಅದನ್ನ ತಂದು ರಾಜಕಾರಣಕ್ಕೆ ಹಚ್ಚೋದು. ಒಬ್ಬ ಹಿಂದೂ ಯುವಕನ ಮೇಲೆ ಸ್ಟ್ಯಾಬಿಂಗ್ ಆಯಿತು. ಹಿಂದೂ ಯುವಕನ ಮೇಲೆ ಸ್ಟ್ಯಾಬಿಂಗ್ ಆಯ್ತು. ಸ್ಟ್ಯಾಬಿಂಗ್ ಯಾರು ಮಾಡ್ರೆ ಇನ್ನೂ ಹೊರಗೆ ಗೊತ್ತಿಲ್ಲ ನನಗೆ. ಆವಾಗ ಅಲ್ಲಿ ಸೈಕಲ್ ಅಂಗಡಿಯ ಒಬ್ಬ, ಆಟೋ ರಿಕ್ಷಾದವ ಇನ್ನೊಬ್ರು, ನಾಲ್ಕು ಜನ ಮುಸ್ಲಿಮರು ಹುಡುಗರು ಅವನು ಕರ್ಕೊಂಡು ಹೋಗಿ ದವಾಖಾನೆಗೆ ಅಡ್ಮಿಟ್ ಮಾಡಿ ರಕ್ತ ಕೊಟ್ಟರು. ರಕ್ತ ಕೊಟ್ಟು ಅವಾಗ ಮುಸಲ್ಮಾನ್ ರಕ್ತ ಬಿಡಬೇಕಾಗಿತ್ತು.
ರಕ್ತ ಕೊಟ್ಟರು ಆ ಮನುಷ್ಯ ಉಳಿದಿದ್ದಾನೆ. ಇದಕ್ಕ ಇದಕ್ಕ ಮನುಷ್ಯತ್ವ ಅಂತಾರೆ, ಇದಕ್ಕ ಮನುಷ್ಯತ್ವ ಅಂತಾರೆ. ಈ ದೇಶದಾಗಿದ್ದಂಥ ಹಾವ ಚೋಳ ಅಲ್ಲ, ಒಂದು ಇರಿಬಿ ಸಹಿತ ಹೊರಗೆ ಹಾಕಕ್ಕಾಗೋದಿಲ್ಲ. ಇದೇ ದೇಶದಾಗ ಹುಟ್ಟಿ, ಇದೇ ದೇಶದಾಗ ಬೆಳೆದು, ಇದೇ ದೇಶಕ್ಕಾಗಿ ದುಡಿದು ಅವರನ್ನ ನಾವು ವಿರೋಧಿಗಳಂತೆ ಕಂಡ್ರಂದ್ರೆ ಮಾನಸಿಕವಾಗಿ ಹೆಂಗೆ ಶಾಂತಿ ಇರ್ತಾರೆ ಹೇಳಿ ನೋಡೋಣ. ದೇಶದಲ್ಲಿ ಬೆಂಕಿ ಹಚ್ಚಲಿಕ್ಕತ್ತಿದ್ದಾರೆ ಬಿ ಜೆ ಪಿಯವರು. ಬಿ ಜೆ ಪಿ ಆಡಳಿತ ಮಾಡುವಂಥ ಪ್ರಮುಖರು ದೇಶದೊಳಗೆ ಬೆಂಕಿ ಕಿಡಿ ಹೊತ್ತಿಸ್ಲಿಕ್ಕತ್ತಿದ್ದಾರೆ. ಇದು ದೇಶಕ್ಕೆ ಒಳ್ಳೆಯದಲ್ಲ. ದೇಶಕ್ಕೆ ಇದು ತಿರುಗಿ ಮುರುಗಿ ಒಂದು ಹೆಲಿಕಾಪ್ಟರ್ನ ಹೋಗಿ, ಆದ್ರೆ ಅದನ್ನು ಸಹಿತ ನಮ್ಮವ್ರು ಯಾರೂ ಚುನಾವಣೆಗೆ ಬಳಕೆ ಮಾಡ್ಕೊಳ್ಳಿಲ್ಲ. ಇವರೊಂದು ಪುಲ್ವಾಮಾ ಅಟ್ಯಾಕ್ ಬಳಕೆ ಮಾಡ್ಕೊಂಡು ಚುನಾವಣೆ ಗೆದ್ರು. ಇದು ಬೇಕಾ ನಮ್ಮ ದೇಶಕ್ಕೆ? ಯಾವ ರೀತಿ ನಾವು ರಕ್ಷಣೆ ಒಳಗಿರ್ಲಿಕ್ಕೆ ಸಾಧ್ಯ ದೇವ್ರ ಕೈಯೊಳಗೆ? ಆಮೇಲೆ ಇವತ್ತು ಚೀನಾದವರು ನಾಲ್ಕುನೂರು ಕಿಲೋಮೀಟರ್ ನಮ್ಮ ಒಳಗೆ ಬಂದಿದ್ದಾರೆ, ಬಾಯಿ ಬಿಚ್ಚಿಲ್ಲ ಮೋದಿ ಸಾಹೇಬರು. ಯಾವ ರೀತಿ ದೇಶ ರಕ್ಷಣೆ ಮಾಡ್ತಾರೆ ಹೇಳಿ ನೋಡೋಣ. ಮತ್ತು ಮೋದಿ ಕೈ ಒಳಗೆ ದೇಶ ಸುರಕ್ಷಿತ, ಮೋದಿ ಬೇಕು ಮೋದಿ ಬೇಕಂತ ತಿಳ್ಕೊಂಡು ತಲೆ ಮೇಲೆ ಮಾಸ್ಲಾರ ಹಾರ್ಲಾರ ಹುಡುಗರು, ದೇಶದ ಇತಿಹಾಸ ಗೊತ್ತಿರ್ಲಾರ್ದವರು, ದೇಶದ ಬಗ್ಗೆ ತಿಳ್ಕೊಳ್ಳಾರ್ದವರು ಈ ವಿಡಿಯೋ ಟಿ ವಿ ಮಾಧ್ಯಮಗಳ ಪತ್ರಿಕೆ ಮುಖಾಂತರ ನೋಡಿಕೊಂಡು ನಮಗೆ ಮೋದಿ ಬೇಕಂತ ಹೇಳ್ತಾರೆ. ನಾ ಕೇಳ್ತೀನಿ, ಇವತ್ತು ನೆಹರು ಫೋಟೋ ಸಹಿತ ತೆಗಿಸ್ಲಿಕ್ಕತ್ತಿರಲ್ರಿ ಮೋದಿ ಸಾಹೇಬ್ರೆ. ನೆಹರು ಕುಟುಂಬ ತ್ಯಾಗ ಮಾಡಿದಷ್ಟು ನೀವು ಮಾಡಿದ್ದೀರಾ? ಸ್ವಾತಂತ್ರ್ಯ ಪೂರ್ವದೊಳಗೆ ಚಳವಳಿಗೆ ಹೋಗಿ ಜೈಲು ಹೋಗಿದ್ದಾರೆ. ನೆಹರು ಜೈಲಿನೊಳಗಿದ್ದಾಗ ಅವನ ಹೆಂಡತಿ ಕಮಲಾ ನೆಹರು ತೀರ್ಕೊಂಡ್ರು, ಮಣ್ಣಿಗೆ ಹೋಗಲಿಲ್ಲ. ಮಹಾತ್ಮ ಗಾಂಧಿ ಜೈಲಿನಾಗಿದ್ದಾಗ ಅವನ ಹೆಂಡತಿ ಕಸ್ತೂರ್ಬಾ ಗಾಂಧಿ ಅವ್ರು ತೀರ್ಕೊಂಡ್ರು, ಆಕಿನ ಅಲ್ಲೇ ಜೈಲಿನ ಆವರಣದೊಳಗೆ ಅಂತ್ಯಕ್ರಿಯೆ ಮಾಡಿದರು. ನೀವು ಯಾರಾದರೂ ಮಾಡಿದಿರಾ? ವೀರ್ ಸಾವರ್ಕರ್ ಒಬ್ಬರನ್ನ ಆ ಇದ್ರೊಳಗೆ ಅಂಡಮಾನ್ ನಿಕೋಬಾರ್ದಾಗ ಜೈಲಿನಾಗ ಇಟ್ಟಿದ್ದು ಬ್ರಿಟಿಷರು. ಒಂದು ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟರು, ನಾ ಇನ್ಮೇಲೆ ಯಾವಾಗಲೂ ಎಂದೂ ಬಿ ಜೆ ಪಿ ಸರ್ಕಾರದ ಬ್ರಿಟಿಷ್ ಸರ್ಕಾರದ ಹೋರಾಟ ಮಾಡೋದಿಲ್ಲ ಅಂತ ತಿಳ್ಕೊಂಡು ಮುಚ್ಚಳಿಕೆ ಪತ್ರ ಒಳಗೆ ಬಿಟ್ಟರು. ಒಬ್ಬೇ ಒಬ್ಬ ಬಿ ಜೆ ಪಿ ನಾಯಕ ಸ್ವಾತಂತ್ರ್ಯ ಚಳುವಳಿಗೆ ಭಾಗಿಯಾಗಿಲ್ಲ. ಇವತ್ತು ನಿಮಗೆ ಏನಾದರೂ ಈ ಸ್ವಾತಂತ್ರ್ಯ ಸಿಕ್ಕಿದ್ರೆ ನಮ್ಮ ಕಾಂಗ್ರೆಸ್ಸಿನ ನಾಯಕರು ಲಕ್ಷಾವಧಿ ಕುಟುಂಬಗಳು, ಲಕ್ಷಾವಧಿ ಜನರು ಆತ್ಮಾಹುತಿ ಮಾಡಿ ಕೊನೆಗೆ ನಮ್ಮ ಇವರು ಜೈಲಿಗೆ ನೇಣಿಗೆ ಇನ್ನೂ ಕೊಟ್ಟಲ್ಲ ಭಗತ್ ಸಿಂಗ್ನಂಥವ್ರು. ಇದನ್ನ ನೆನೆಸ್ಕೊಳ್ಬೇಕಂತ ನಾವು ಏನು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಸ್ವಾತಂತ್ರ್ಯ ಸಿಕ್ಕ ನಂತರ ಬಿ ಬಿ ಜೆ ಪಿ ಹುಟ್ಟೈತ್ರಿ. ಸ್ವಾತಂತ್ರ್ಯ ಸಿಕ್ಕ ಒಳಗೆ ಮೋದಿ ಸಾಹೇಬರು ಸ್ವಾತಂತ್ರ್ಯ ಸಿಕ್ಕ ಬೆಳಕು ಹುಟ್ಟ್ಯಾರ. ನೀವು ಯಾವ ಕಾಲೇಜಿಂದ ಪದವೀಧರ, ಯಾವ ಶಾಲೆಯಾಗ ಓದಿದ್ರಿ ಕೇಳ್ರಿ. ಕಾಂಗ್ರೆಸ್ನವರು ಮಾಡಿದ ಶಾಲೆ ಒಳಗಲ್ಲ, ಕಾಲೇಜ್ನೊಳಗೆ. ಹಾಗಾದ್ರೆ ನಾನು ನಿಮ್ಮೂರು ಕೇಳ್ತೀನಿ, ಚೆಬ್ಬಿ ಒಳಗೆ ಮನಮೋಹನ್ ಇದು ನಮ್ಮ ಮೋದಿಯವ್ರು ಬಂದ್ಬೇಕು, ಎಷ್ಟು ಸಾಲಿ ಕಟ್ಸ್ಯಾರಿ, ಎಷ್ಟು ಕಾಲೇಜ್ ತೆಗ್ದಾರ, ಎಷ್ಟು ಆಸ್ಪತ್ರೆ, ಈಗ ಅದನ್ನೆಲ್ಲ ಕೇಳಿದ್ರೆ ನಮ್ಮ ಶೇಖರ್ ಭಾಳ ಮನ್ಸಿಗೆ ಮಾರ ಇಷ್ಟು ಚಂದ ಮಾತಾಡ್ತಂತ ನನಗೆ ಒಮ್ಮೆ ಕೇಳಿದ್ದಿಲ್ಲ. ನಾನು ನನ್ನ ಹತ್ತು ಪಟ್ಟು ಚಂದ ಮಾತಾಡಿದ್ರು, ಒಳ್ಳೆ ಅಭ್ಯಾಸ ಮಾಡಿ ಮಾತಾಡಿದರು. ಅದಕ್ಕೆ ಕೊನೆಗಿನ ಮುಕ್ತಾಯಕ್ಕೆ ಬರ್ತೀನಿ. ಈಗಾಗಲೇ ತಾಯಿಗೌಡ್ರ ಇಷ್ಟು ಜನ ಸೇರಿದ್ರೆ ಅಂದ್ರೆ ನಮ್ಮ ಪಕ್ಷದ ಪರವಾಗಿ ಒಲವು ಐತೆ ಅಂತ ತಿಳ್ಕೋಬೇಕು, ತಿಳ್ಕೊಬಾರ್ದು. ನಿಮಗೆ ಸಿದ್ದರಾಮಯ್ಯನವರು ಕೊಟ್ಟ ಕಾರ್ಯಕ್ರಮದ ಬಗ್ಗೆ ಸಮಾಧಾನ ಆಯಿತು ಇಲ್ಲೋ? ಐತಿ. ಮತ್ತು ಇನ್ನೊಮ್ಮೆ ನಿಮಗೆಲ್ಲ ಗ್ಯಾರಂಟಿಗಳು ಬರ್ಬೇಕಂದ್ರೆ ನೀವೇನು ಮಾಡಬೇಕು? ಕಾಂಗ್ರೆಸ್ ಅಂದ್ರೆ ಹಸ್ತದ ಗುರ್ತನ, ಕಾಂಗ್ರೆಸ್ ಅಂದ್ರೆ ಹಸ್ತದ ಗುರ್ತನ. ನಿಮ್ಮ ಮನೆಯೊಳಗಿಂದ ಅಷ್ಟೇ ನೀವು ಓಟ್ ಹಾಕಿದ್ರೆ ನಡೆಯಂಗಿಲ್ಲ ತಾಯಿಗೌಡ್ರೆ. ನಿಮ್ಮ ಮನೆಯೊಳಗಿನ ಯಜಮಾನರು, ನಿಮ್ಮ ಮಕ್ಕಳು, ಸ್ವಸ್ಥರು ಹಿಡ್ಕೊಂಡು ಎಲ್ಲರಿಗೂ ಓಟ್ ಹಾಕಿಸ್ರಿ. ಮತ್ತು ಊರೊಳಗೆ ನಾನು ಒಂದು ನಿಮ್ಮ ಕೈ ಮುಗಿ ಕೇಳ್ಕೊತೀನಿ, ಒಂದು ಹತ್ತು ಇಪ್ಪತ್ತು ಮಂದಿ ಟೀಮ್ ಮಾಡಿ ಮನೆ ಮನೆಗೆ ಅಡ್ಡಾಡಿ ಹೇಳ್ರಿ. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ, ಸಂಯುಕ್ತ ಪಾಟೀಲ್ರು ಒಳ್ಳೆಯ ಕ್ಯಾಂಡಿಡೇಟು, ಆಕೆಯು ಎಲ್ ಎಲ್ ಬಿ ಪದವೀಧರೆ. ವಿಷಯಗಳನ್ನು ಒಂದೇ ನಿಮಿಷ ತಿಳ್ಕೊಳ್ಳುವಂಥ ಶಕ್ತಿ ಇದೆ. ವಯಸ್ಸಾಂದು ಜೆಡ್ ಪಿ ಮೆಂಬರ್ ಚುನಾವಣೆ ಜೆಡ್ ಪಿ ಕ್ಯಾಂಡಿಡೇಟ್ ಅಡ್ಡಾಡ್ಬೇಕು, ಹೆಂಗೆ ಅಡ್ಡಾಡ್ಬೇಕು ಹಂಗೆ ಅಡ್ಡಾಡಕತ್ತಾಳೆ. ಆದ್ರೆ ಇನ್ನೊಂದು ಮಾತು ಹೇಳಿ, ಗದ್ದಿಗೌಡರು ನನ್ನ ಒಳ್ಳೆಯ ಸ್ನೇಹಿತರು. ನಾನು ಅವರು ಎರಡು ಸಾವಿರದ ಒಂಬತ್ತರಾಗ ಈಗ ಹೆಂಗೆ ಪಾರ್ಲಿಮೆಂಟ್ ಚುನಾವಣೆ ಇತ್ತು, ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದೆ, ಅವ್ರು ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದರು. ಮೊಬೈಲ್ನಾಗ ಒಮ್ಮೆನೂ ಸಹಿತ ನನ್ನ ಅವ್ರು ಬೇಲಿಲ್ಲ, ಅವ್ರನ್ನ ಬೇಲಿಲ್ಲ. ಇವತ್ತಿಗೂ ಅವರು ನಾವು ಒಳ್ಳೆಯ ಗೆಳೆಯರು. ವೇದಿಕೆ ಒಳಗೆ ಕುಂತು ಹೊತ್ತಿನೊಳಗೆ ನಾ ಗದ್ದಿಗೌಡರಿಗೆ ಏನಂತೀನಿ, ನೀವು ಆ ಕಡೆ ಕಡಿದ್ರು ರುಚಿ ನೋಡ್ರಿ ಅಂತೀನಿ, ಬೆಲ್ಲದ ಹಚ್ಚಿದ್ದಂಗೆ ನೀವು ಅಂತ ಹೇಳ್ತೀನಿ. ಆ ಮನುಷ್ಯ ಯಾರಿಗೂ ದ್ವೇಷ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೇನು ಏನು ಪೆಟ್ಟು ಹಚ್ಚಿಲ್ಲ. ಇದಷ್ಟೇ ಸಾಕು ಹೆಂಗೋದ್ ಕೇಳ್ತೀನಿ ನಾನು. ಜನಪ್ರೀತಿ ಅನ್ನೋರ್ ಕೆಲಸ ಇರ್ತದಲ್ಲ, ಇವೆಲ್ಲ ನಮ್ಮ ಸ್ವಂತ ಅದು. ಇವು ಸಂಭಾವಿತರು ಯಾರು ಪ್ರೀತಿ ಮಾಡೋದು, ಯಾರು ದ್ವೇಷ ಮಾಡಲ್ಲ ಇರೋದು ಒಳ್ಳೆಯ ಗುಣಗಳು. ಮನುಷ್ಯನಲ್ಲಿ ಒಳ್ಳೆಯ ಮನುಷ್ಯನಲ್ಲಿ ಇರಬೇಕಾದಂಥ ಒಳ್ಳೆಯ ಗುಣಗಳು ಗದ್ದಿಗೌಡರಲ್ಲಿ ಇದೆ. ಕೆಲಸ ಮಾಡಿಲ್ಲ, ಹಾ ತಾಯಿ ಕೆಲಸ ಇಲ್ಲ, ಇಪ್ಪತ್ತು ವರ್ಷ ಆಗಿದ್ದಾರೆ ಸಾಕಿನ್. ಆಮೇಲೆ ರಾಜಕಾರಣದಾಗ ಅವನಂತ ನಸೀಬಂತರು ಯಾರೂ ಇಲ್ಲ. ಮೊದಲನೇ ಸರಿ ಎಮ್ ಎಲ್ ಸಿ ಅವರಿದಾದ್ರು ನಾಲ್ಕು ಬಾರಿ ಹೆಂಗೆ ಎಂ ಪಿ ಆದ್ರಂದ್ರೆ, ನಾನು ಎರಡು ಸಾವಿರದ ಒಂಬತ್ತರಾಗ ಮೂವತ್ನಾಲ್ಕು ಬರೀ ಮೂವತ್ನಾಲ್ಕು ಸಾವಿರ ಹೋಟ್ಲೆ ಸೋತು, ಇನ್ನು ಹದಿನೇಳುವರೆ ಸಾವಿರ ಹೋಟ್ ಬಂದಿದ್ರೆ ನಾ ಎಂ ಪಿ ಹಾಕಿದ್ದೆ.
ಅವಾಗ ನಮ್ಮ ಅಲ್ಪಸಂಖ್ಯಾತರು ಈಗ ನಂಗೆ ಓಟ್ ಹಾಕಿದ್ರೆ ಅವಾಗ ಎಂ ಪಿ ಹಾಕಿದ್ದೆ. ಬರೀ ನಲ್ವತ್ತೊಂಬತ್ತು ಪರ್ಸೆಂಟ್ ಓಟ್ ಹಾಕಿದ್ರು ಅವಾಗ. ನಾ ಚುನಾವಣೆ ನಿಂತಾಗ ಬಾಗಲಕೋಟೆ ಕ್ಷೇತ್ರ ಒಳಗೆ ಬರೀ ನಲ್ವತ್ತೊಂಬತ್ತು ಪರ್ಸೆಂಟ್. ಈಗ ನಿಂಗೆ ಈಗ ನಂಗೆ ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಹಾಕಿದ್ರೆ ಅವಾಗ ಎಂ ಪಿ ಆಗಿ ಬಿಡ್ತಿದ್ದೆ ನಾನು. ಆಗಲಿಲ್ಲ ಅವಾಗ. ನಾನು ನಿಂತಾಗ ಅಟಲ್ ಬಿಹಾರಿ ವಾಜಪೇಯಿ ಗಾಳಿ, ಅದಕ್ಕಿಂತಲೂ ಮೊದಲು ಯಡಿಯೂರಪ್ಪನವರು ಮತ್ತು ಇವ್ರದ್ದು ಗಾಳಿ. ಆ ನಂತರ ಎರಡು ಸರಿ ಇನ್ನೊಂದು ಹೇಳಿಲ್ಲ ಅವರು, ಇಪ್ಪತ್ತೈದು ಲಕ್ಷ ರೂಪಾಯಿ ವಿಮಾ ಯೋಜನೆ ಅತ್ಯಂತ ಮಹತ್ವದ ಸ್ಕೀಮ್ ಇದು. ಎಲ್ಲ ಕುಟುಂಬದೊಳಗೆ ಅದ್ರ ವಿಶೇಷವಾಗಿ ಬಡವರು ಏನಿರ್ತಾರೆ, ಹಸುಗೂಸು ಇರ್ಬೋದು, ಬಾಣಂತಿ ಇರ್ಬೋದು, ಸಣ್ಣ ವಯಸ್ಸಿನ ಮಕ್ಕಳು ಇರ್ಬೋದು, ಮಧ್ಯಮ ವಯಸ್ಸಿನವ್ರು ಇರ್ಬೋದು, ಮುಪ್ಪಾನ ಮುದುಕಿ ಮುದುಕ ಇರ್ಬೋದು, ದವಾಖಾನಿಗೆ ಆರೋಗ್ಯ ಅನಾರೋಗ್ಯಗಾನ ದವಾಖಾನಿಗೆ ಕರ್ಕೊಂಡು ಹೋಗ್ತೀವಿ. ಹಿಂದೈತವ, ಬ್ಯಾಕ್ ಸೈಡ್ ಇದೆ. ನೀ ಓದಿದ್ರೋ ನೀ ಫ್ರಂಟ್ ಓದಿ ಅಷ್ಟೇ. ಏನಕ್ಕತಿ ತೋರಿಸ್ತೀವಿ ತೋರಿಸ್ತೀವಿ ತೋರಿಸ್ತೀವಿ, ಕೊನೆಗೆ ನಮ್ಮ ರೊಕ್ಕ ಆದ ಬಳಿಕ ಸಾಲ ಮಾಡ್ತೀವಿ. ಲಾಸ್ಟಿಗೆ ಏನು ಮಾಡ್ತೀವಿ ಅಂದ್ರೆ ನಮ್ಮ ಕಡೆ ಏನು ತೋರ್ಸೋದು ನಿಗುದಿಲ್ಲಪ್ಪ, ರೊಕ್ಕ ಸಿಗೋಲ್ಲ ಅಂತ ಮನೆಗೆ ಕರ್ಕೊಂಬರ್ತೀವಿ. ಮನೆಯೊಳಗೆ ಹಾಸಿಗೆ ಮೇಲೆ ಮಲಗಿಸ್ತೀವಿ, ಭಂಡಾರನೋ ವಿಭೂತಿನೋ ಪ್ರಸಾದನೋ ಹಚ್ಚಿ ಮನೆ ದೇವ್ರ ಮೇಲೆ ಭಾರ ಹಾಕಿ ಬಿಟ್ಟು ಬಿಡ್ತೀವಿ. ಎಷ್ಟೋ ಜನರು ಸತ್ತಿದ್ದಾರೆ. ನಾ ಸುಳ್ಳು ಕರೀರಿ. ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ಬಡವರ ಮನೆಯೊಳಗೆ ಯಾರು ಆರ್ಥಿಕವಾಗಿ ಹಿಂದುಳಿದಾರೆ ಎಲ್ಲ ಜಾತಿಯವರು ಹಣಕಾಸಿನ ವ್ಯವಸ್ಥೆ ಇಲ್ಲ ಅಂತ ತಿಳ್ಕೊಂಡು ತೋರಿಸಲಾರ್ದನ ಯಾರೂ ಸಾಯಬಾರ್ದು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಿಮಗೆ ಇಪ್ ಒಂದು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿದು ಇನ್ಶೂರೆನ್ಸ್ ಪಾಲಿಸಿ ತರ್ತಿದ್ದಾರೆ. ನೀವು ಇಲ್ಲಿಂದ ದಿಲ್ಲಿವರೆಗೆ ತೋರಿಸ್ರಿ, ಇಲ್ಲಿಂದ ದಿಲ್ಲಿವರೆಗೆ ತೋರಿಸ್ರಿ. ನೀವು ನಿಮ್ಮ ನೆಗಡಿ ಜಡ್ಡು ಇರ್ಬೋದು, ತಲೆನೋವು ಇರ್ಬೋದು, ಹೊಟ್ಟೆ ಇರ್ಬೋದು, ಯಾವ ಜಡ್ಡು ಬಂದರೂ ನಿಮ್ಮ ಹಾರ್ಟ್ ಆಪ್ರೇಷನ್ ಇರ್ಬೋದು, ಕ್ಯಾನ್ಸರ್ ಆಪ್ರೇಷನ್ ಇರ್ಬೋದು, ಕಿಡ್ನಿ ಆಪ್ರೇಷನ್ ಇರ್ಬೋದು, ಮೊಳಕಾಲು ಆಪ್ರೇಷನ್ ಇರ್ಬೋದು, ಆಕ್ಸಿಡೆಂಟ್ ಆಗಿ ಬಂದ ಬಳಿಕ ಅದರ ಆಪ್ರೇಷನ್ ಇರ್ಬೋದು, ಎಲ್ಲವೂ ಸಹಿತ ಇದರೊಳಗೆ ಒಳಗೊಂಡಿದೆ. ಈಗ ಯಶಸ್ವಿನಿ ಇದೆ. ನಮ್ಮ ಶೇಖರ್ ಅವರು ಏನು ಸೊಸೈಟಿ ಅಧ್ಯಕ್ಷ ಅದಾರಲ್ಲ, ಯಶಸ್ವಿನಿ ಇದೆ. ಅದರೊಳಗೆ ಬರೀ ಹಾರ್ಟ್ ಅದಲ್ಲ ಇಷ್ಟೇ, ಹಾರ್ಟ್ ಇದ್ದಿಲ್ಲ ಇಲ್ಲಿ ಮೊದಲ, ಇಲ್ಲೆಲ್ಲ ಮೊದಲ ವಿಶ್ವನಾಥ್ ಅವ್ರು ತಂದಿದ್ದಿದ್ದು. ನಾ ಅವಾಗ ಎರಡನೇ ಬಾರಿ ಎಮ್ ಎಲ್ ಎ ಇದ್ದೆ. ಅವಾಗ ಹಾರ್ಟ್ ಆಪರೇಷನ್ ರೈತರ ಮಕ್ಕಳಿಗೆ ಹಾರ್ಟ್ ಆಪರೇಷನ್ ಇತ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ರೆ ನಂಗೆ. ಈಗ ಬೇಕಾದ ಜಡ್ಡು ಬರಲಿ ನಿಮಗೆ, ಬೇಕಾದ ಜಡ್ಡು ಬರಲಿ ನಿಮಗೆ ತೋರಿಸಿಕೊಳ್ಳಿಕ್ಕೆ ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೇಂದ್ರದೊಳಗೆ ಬಂದ ಬಳಿಕ ನಿಮ್ಮ ಸಹಾಯಕ್ಕೆ ಬರ್ತೈತೆ ಅನ್ನುವಂಥದ್ದನ್ನು ಕೈ ಎತ್ತಿ ಹೇಳ್ತೀನಿ ನಾನು.
ಇನ್ನೊಂದು ಮಾತು ಹೇಳ್ತೀನಿ ಕೊನೆಯದಾಗಿ. ಈಗ ಹೆಂಗೆ ನಮ್ಮ ಸರ್ಕಾರ ಬಂದ ಬಳಿಕ ನಿಮಗೆ ಗ್ಯಾರಂಟಿ ಹೇಳಿದ್ವಿ, ಅವಾಗ ಬಿ ಜೆ ಪಿ ಅವ್ರು ಏನಂದ್ರು, ಏ ಚುನಾವಣೆ ಮುಗಿದ ಬಳಿಕ ತಿಪ್ಪು ಕಸ ತಿಪ್ಪಿ ಹೋಗಿತಾರ ಅಂದ್ರು. ನೀವು ಹೆಣ್ಮಕ್ಳು ಹೇಳಿದ್ರೆ ಏನೋ ಕೊಟ್ಟು ಹೋಗ್ಯಾರಪ್ಪ, ಹೆಂಗೆ ಹೇಳು ನಾವು ಬರ್ತಾವಿಲ್ಲ ಅಂತ ನೀವು ಅಂದ್ರಿ. ಅಂದ್ರೆ ಇಲ್ರಿ ತಾಯಿಗೌಡ್ರ, ವಿಶ್ವಾಸ ನಿಮಗೂ ಇದ್ದಿದ್ದಿಲ್ಲ. ಆದ್ರೆ ನಮ್ಮ ಸಿದ್ದರಾಮಯ್ಯನವರು ಅವ್ರ ಸರ್ಕಾರ ಬಂದು ಎರಡು ತಿಂಗಳೊಳಗೆ ಐದು ಗ್ಯಾರಂಟಿಗಳನ್ನು ಪರಿಪೂರ್ಣ ಮಾಡಿ ಎಲ್ಲರೂ ಈಗ ನಿಮ್ಮ ಕುಟುಂಬವನ್ನು ಏನಪ್ಪ ನಾವು ಎರಡು ಸಾವಿರ ಕುಡಿದ್ರೆ ನಿಮ್ಮ ಮನೆತನ ನಡೀತೈತೆ ಅಂತ ನಾವು ಹೇಳೋದಿಲ್ಲ. ಕೆಲವು ಮನೆತನಗಳು ಹೆಂಗಿದ್ದು ಅಂದ್ರೆ ನಾವು ಸಣ್ಣ ಮನೆಯೊಳಗೆ ಬೀಗರು ಬಂದ್ರೆ ಚಹಾ ಪುಡಿ ಸಕ್ಕರೆ ಇರ್ತಿದ್ದಿಲ್ಲ, ಹೌದಲ್ರಿ? ಅವಾಗ ಏನು ಮಾಡ್ತಿದ್ರಿ ನೀವು? ಮಗಲ ಮನೆಗೆ ಹೋಗ್ತಿದ್ರಿ, ಮಾಪ್ ಮಾಡಿ ಕಡ ತರ್ತಿದ್ರಿ, ಸಕ್ಕರೆ ಚಹಾ ಪುಡಿ ಸೆರಗಿನ ಮರಿ ಮಾಡ್ಕೊಂಬಂದು ಮರ್ಯಾದೆಯಿಂದ ಅವ್ರಿಗೆ ಚಹಾ ಕುಡಿಸಿ ಅವ್ರನ್ನೂ ಕಳಿಸಿದ್ರಿ, ಮುಂದೆ ಅವ್ರಿಗೆ ಕೊಡ್ತಿದ್ರಿ ಸಾಲ ಸೋಲ ಮಾಡಿ. ಇದಾಗಬಾರ್ದು. ಸ್ವಾಭಿಮಾನಿ ತಾಯಂದಿರ ಸಹೋದರಿಯರ ಸ್ವಾಭಿಮಾನ ಧಕ್ಕೆ ಬರಬಾರ್ದು ಅಂತ ತಿಳ್ಕೊಂಡು ಎರಡು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಹತ್ತಿದ್ವಿ. ಅದೇ ಎರಡು ಸಾವಿರ ದೊಡ್ಡದಲ್ಲ, ನಾವೇನು ಇವತ್ತು ಲಕ್ಷ ಇಟ್ಲಿ ಕೊಟ್ಟು ಅಂತ ಹೇಳಂಗಿಲ್ಲ. ಎರಡು ಸಾವಿರ ರೂಪಾಯಿ free current, free bus, free ration ಇವೆಲ್ಲ ಕೂಡ ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ ಆಕೈತಿ. ಒಂದು ವರ್ಷಕ್ಕೆ ಅರವತ್ತು ಸಾವಿರ, ಐದು ವರ್ಷಕ್ಕೆ ಮೂರು ಲಕ್ಷ. ಇವು ನಾಲ್ಕು ಯೋಜನೆ ಜೊತೆಗೆ ಐದನೇ ಯೋಜನೆ ಅದೇ. ಇಲ್ಲ, ಯುವ ನಿಧಿ ಹೇಳಿದ್ದಾರೆ ನಮ್ಮ ಸಹೋದರಿ. ಯುವ ಯುವ ನಿಧಿ ಅಂದ್ರೆ ಇಲ್ಲ ಇಲ್ಲ ಇಲ್ಲ, ಸಾಮಾಜಿಕ ಗಣತಿ ಬೇರೆ. ಅದು ದೇಶದೊಳಗೆ ಎಷ್ಟು ಜನಸಂಖ್ಯೆ ಯಾವ ಜಾತಿಯವರು ಅದಾರ ಗಣತಿ ಮಾಡ್ತಾರೆ, ಅದರ ಆಧಾರದ ಮೇಲೆ ಮುಂದೆ ನಿಮಗೆ ರಿಸರ್ವೇಷನ್ ಸಿಗ್ತೈತಿ. ನೌಕರಿ ಒಳಗಿರಲಿ, ಮತ್ತೊಂದಿರಲಿ, ಮುಗಿದೊಂದಿರಲಿ. ಇದು ವಿದ್ಯಾವಂತ ಯುವಕರಿಗೆ ಅದನ್ನು ಹೇಳಿದ್ದಾರೆ, ಎಲ್ಲ ಆಗಿದಾವ. ಒಂದು ಗ್ಯಾರಂಟಿ ನಾ ಏನು ಹೇಳ್ತೀನಿ ಅಂದ್ರೆ, ನಮ್ಮ ಸರ್ಕಾರ ಬಂದು ಒಂದರಿಂದ ಎರಡು ತಿಂಗಳದೊಳಗೆ ನಮ್ಮ ರಾಜ್ಯ ಸರ್ಕಾರ ಹೆಂಗೆ ಮಾಡ್ತಿ ಅದೇ ರೀತಿಯೊಳಗೆ ನಿಮ್ಗೆ ಕೇಂದ್ರ ಸರ್ಕಾರ ಮಾಡ್ತೈತಿ. ಜೂನ್ ನಾಲ್ಕನೇ ತಾರೀಕಿಗೆ ಕಾಯಿರಿ, ಜೂನ್ ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಬರ್ತೈತಿ. ಅವತ್ತು ಕಾಂಗ್ರೆಸ್ ನೇತೃತ್ವ ಸರ್ಕಾರ ಬಂತಂದ್ರೆ ಎರಡು ಕಾಯಿ ಹೊಡೆಸ್ತೀರಿ ನೀವು. ಒಂದು ಮನಿ ಮುಂದೆ ಒಂದು, ಒಳಗೆ ದೇವ್ರ ಮುಂದೊಂದು. ಎದಕ್ಕಂದ್ರೆ ನಮಗೆಲ್ಲ ಸಿಗ್ತಾವಪ್ಪ ಅಂತೇಳಿ, ಇವೆಲ್ಲ ಸಿಗ್ತಾವಂತ ಕಾಯಿ ಹೊಡೆಸ್ತಾರೆ. ಅದನ್ನ ಗ್ಯಾರಂಟಿ ನಾ ಕೊಡ್ತೀನಿ. ಅದನ್ನ ಗ್ಯಾರಂಟಿ ಒಬ್ಬ ನಿಮ್ಮ ಪ್ರತಿನಿಧಿಯಾಗಿ ಎಮ್ ಎಲ್ ಎ ಆಗಿ ನಾ ಗ್ಯಾರಂಟಿ ಕೊಡ್ತೀನಿ. ಅದಕ್ಕೆ ಇದಕ್ಕಿಂತ ಹೆಚ್ಚು ಹೇಳೋದು ಬೇಡ. ನನಗೆ ಚಬ್ಬಿ ಒಳಗೆ ಹದಿಮೂರನೇ ಇಸ್ವಿ ಒಳಗೆ ಬಂದಾಗ ಎಂಟು.